ಹಾಳಾದ ಬೆಕ್ಕು ಜೋಡಾಗ್ಬಿಟ್ಟತ್ ನೋಡು. ಅಡಿಗೆ ಮನೆಗೆ ಇಟ್ಟಿದ್ದ ಹಾಲೆಲ್ಲ ಕುಡಿದ್ ಬಂದತ್ತಿ. ನಮ್ಮ ಅತ್ತಿಗೆ ಏನಾರ ಗೊತ್ತಾತಂದ್ರೆ ನಮ್ಮ ಅತ್ತಿ ಹೊಡೆದ ಬಿಡ್ತಾಳ ನನ್ನ. ಇವತ್ತೇನಾದ್ರೂ ಬಿಡುದಿಲ್ಲ ಆ ಬೆಕ್ಕನ್ನ. ಇವತ್ತು ಹೊಡಿ ಮಟ್ಟ ಸಮಾಧಾನ ಆಗುದಿಲ್ಲ ನನಗ ಆ ಬೆಕ್ಕನ್ನ. ಎಲ್ಲೈತದ? ಹ್ಮ್, ಇತ್ತಾಗ ಇರ್ಬೇಕದ ಮಾಡದಂತಡಿ. ಬನ್ನಿ ಬನ್ನಿ ನಿನಗ. ಇಲ್ಲಿಲ್ಲ, ಮತ್ತ ಅತ್ತಾಗ ಹೋತನ. ಬಂದ್ ತಡಿ, ಬನ್ನಿ ಬನ್ನಿ ನಿನಗ. ನಿಂದ್ರ ನಿಂದ್ರ, ಇವತ್ ನಿಂದ ಆಗ್ಬೇಕು ಇಲ್ಲ ನಂದ ಆಗ್ಬೇಕು. ಇವತ್ತು ಹೊಡಿ ಮಟ್ಟ ಸಮಾಧಾನನ ಇಲ್ಲ ನನಗ. ಬಿಡುದು ಎಲ್ಲಿ ನಿನ್ನ. ಒಳಗೇನ್ ಮಾಡಕತ್ತಾಳ ಪಾರಕ್ಕ? ಇನ್ನ ಹರಿ ಮುಗಿಲ್ ಕಾಂತತಿ, ಏನ ಮಾಡತ್ತಿರ್ಬೇಕು ಒಳಗ. ಹೋಗುಂತಡಿ, ಹಗರ್ಕ ಹೋಗಿ ಪಾರಕ್ಕನ ಹೂ ಅಂತೇಳಿ ಹೆದರ್ಸುನಂತ. ಅಯ್ಯ, ಇಲ್ಲಿಲ್ಲ ಪಾರಕ್ಕ, ಎಲ್ಲಿ ಹೋಗ್ಲಿಕ್ಕೆ? ಮತ್ತ ಅತ್ತಾಗ ಹೋತ್ನ ಇದ್ಬೇಕ. ಬನ್ನಿ ತಡಿ, ಬನ್ನಿ ಬನ್ನಿ ನಿನಗ. ಯಾ ಯವ್ವ ನನ್ ತೆಲಿಯ, ಯವ್ವ ಎಂತ ಬರೇ ಹೊಡೆದೆಲ್ಲ ಸೌಜನ್ಯ, ಯವ್ವ ನನ್ ತೆಲಿಯ. ಕಲವಕರ ನೀವ ನೀವ್ ಯಾವಾಗ ಬಂದ್ರಿ? ನೀವ್ ಎದಕ್ ಹೊಡಸ್ಕೊಂಡ್ರಿ ನನ್ ಕಡೆ? ಆ ನನಗ ಹೆಚ್ಚಾಗಿತ್ ಸೊಕ್ಕ, ಅದಕ್ಕೆ ನಿನ್ ಕಡೆ ಬಂದು ಹೊಡಸ್ಕೊಂಡ್ ಹೊಡಿ ಹೊಡಿ ಅಂತೇಳಿ. ಯವ್ವ ನಿಮ್ಮ ಅತ್ತಿ ನೋಡಾಕಂತ ಬಂದ್ ನಿಂತಿದ್ನಿ ಯವ್ವ, ಎದಕ್ ಹೊಡೆದೇವ? ಎಂತ ಬರೇ ಹೊಡೆದ್ ನೋಡ್ ತೆಲಿಗೆ. ಯವ್ವ ನನ್ ತೆಲಿಯ ದಿಮ್ಮನಕತ್ತು. ಅಯ್ಯೋ ಕಲವಕರಣ ಬೇಕಂತ ಹೊಡೆದಿಲ್ರಿ, ಅದು ಒಂದ್ ಬೆಕ್ಕ ಐತಲ್ಲ, ಹಾಲೆಲ್ಲ ಕುಡ್ದು ಹೋಗಿತ್ರಿ ಅಡಿಗೆ ಮನೆಗೆ ಇಟ್ಟಿದ್ದು. ಅದಕ್ಕ ಅದನ್ನ ಹಿಡ್ದು ಹೊಡ್ಯಾಕತ್ತಿದ್ನಿ ರೀ, ಅದು ಓಡಾಡಕ ಬಿಟ್ಟತ್ರಿ ಇತ್ತಾಗಿಂದ ಅತ್ತಾಗೆ, ಅತ್ತಾಗಿಂದ ಇತ್ತಾಗೆ. ಅದಕ್ಕ ಅದನ್ನ ಹೊಡ್ಯಾಕಂತೇಳಿ ಬಡಗಿ ತಗೊಂಡ್ಯಾರಿ, ಹಂಗ ಬಂದು ನಿಮ್ಮನ್ನ ಬೆಕ್ಕ ಮಾಡಿ ಹೊಡೆದ್ ಬಿಟ್ನ್ರಿ ಕಲವಕರ ನಾನು. ನೀವ್ ಯಾಕೆ ಇಲ್ಲಿ ಡೈರೆಕ್ಟ್ ಬೆಕ್ಕ ಅಡ್ಡಾಡೋ ದಾರ್ಯಾಗ ನಿಂತಿದ್ದೀರಿ? ನನಗ ಗೊತ್ತಾಗ್ಲಿಲ್ಲ ನೀವ್ ಅಂತೇಳಿ, ನಾ ಬೆಕ್ಕನ ನಿಂತತ್ನ ಅಂತೇಳಿ ಪಟ್ ಅಂತೇಳಿ ಹೊಡೆದ್ ಬಿಟ್ನ್ರಿ ಕಲವಕಾರ. ಬಾಳ್ ಪೆಟ್ಟತ್ತೇನ್ರಿ ಕಲವಕಾರ? ಹಾ ಇಲ್ಲ, ಜೋರ್ ಅಂತ ಬಡಗಿಲೆ ಪಟ್ ಅಂತ ಹೊಡೆದ್ರೆ ಪೆಟ್ಟ ಹತ್ತುದಿಲ್ಲ, ಮುತ್ತಿಟ್ಟಂಗ ಆಕತಿ. ಜೋಕ್ ಎಷ್ಟ್ ಚಂದ ಜೋಕ್ ಮಾಡ್ತೀರಿ ಕಲವಕಾರ ನೀವು. ಇಷ್ಟು ಹೊಡ್ತಾ ತಿಂದ್ರು ಮಸ್ತ್ ಜೋಕ್ ಮಾಡ್ತೀರಿ ನೋಡಿ ನೀವು. ಏ ನಿನ್ನ ಮಾರ್ಯಾಗನ, ನಾ ಇಲ್ಲಿ ಹೊಡ್ತಾ ತಿಂದು ಕುಂತನ್ ನನ್ ತಲಿ ಹಿಡ್ಕೊಂಡು ಜೋಕ್ ಅಂತಿಕಿ ಜೋಕ್. ಹೊಡಿ ಮಟ ಹೊಡೆದು ಮತ್ತೆ ಜೋಕ್ ಮಾಡ್ತೀಯ ಅಂತೀಯಲ್ಲ. ವಾ ನನ್ ತಲಿಯ ಎಂತ ಬರೇ ಹೊಡೆದಲ್ಲ, ಏನ್ ಇಟ್ಕೊಂಡಿದ್ದಿ ಕೈಯಾಗ, ಎಲ್ಲಿ ಸಿಟ್ಟು ತಂದು ಹೋಗದಿ? ನಿಮ್ಮ ಅತ್ತಿ ಸಿಟ್ಟೆಲ್ಲ ತೆಗೆದು ನನಗ ಹೊಡೆದೇನ? ಅಯ್ಯೋ ಇಲ್ರಿ ಕಲವಕ್ಕಾರ, ನಮ್ಮ ಅತ್ತಿ ಮೇಲೆ ಅದಕ್ಕೆ ಸಿಟ್ ಮಾಡ್ಕೊಲಿ, ಅವ್ರನ್ನ ಎದಕ್ ಹೊಡಿಲಿ? ಅಷ್ಟಕ್ಕೂ ಅವ್ರೆ ನನ್ನ ಕಡೆ ಹೊಡ್ಸ್ಕೊತಾರ, ನನಗ ಹೊಳ್ ನಾಕ್ ಹೊಡಿತಾರ ಅವ್ರು. ನಾ ಹಂಗ ಬೆಕ್ಕನ್ ಹೊಡ್ಯಾಕ್ ಬನ್ನಿರಿ, ನೀವು ನಡಕ್ ನಿಂತಿದ್ರಿ ಗೊತ್ತಾಗ್ಲಿಲ್ಲ ಅಂತ ಹೇಳಾಕತ್ತನಿಲ್ರಿ. ಅಷ್ಟಕ್ಕೂ ನಾ ಏನ್ ಜೋರ್ ಹೊಡೆದಿಲ್ ತಗೋರಿ ಕಲವಕ್ಕಾರ, ಒಂದಿಟ್ಟೇನ ಹಿಂಗ ಟಚ್ ಆಗೈತೆ ಅದಷ್ಟ. ಅಷ್ಟಕ್ಕೆ ಏನ್ ತಲಿ ಹೊಡಿತೈತೆ, ಏನ್ ಮೆದುಳು ಹೊಡಿತೈತೆ, ನೀವೇನ್ ಹುಚ್ಚಾಗಿ ಬಿಡ್ತೀರೇ? ಹುಚ್ಚಾಗಿ ಅಯ್ಯ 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 ಅಂತ ಅಡ್ಡಾಡ್ತೀರೇ? ಅಷ್ಟಕ್ಕೂ ನೀವು ದಿನ ಬರೀ ನಮ್ಮ ಮನೆಗೆ ಬರ್ಬೇಕಾದ್ರ ಪಾರಕ್ಕ ಪಾರಕ್ಕ ಅಂತೇಳಿ ಇನ್ನ ನಿಮ್ಮ ಮನೆ ಬಾಗ್ಲ ಇರ್ತಿದ್ರಿ, ಅವಾಗ ಒದರ್ಕೊಂತ ಬರ್ತಿದ್ರಿ. ಇವತ್ತು ಸುಮ್ಮನೆ ಬಂದಿರಿ? ಹಾ ಅದ ಅದ ನಾ ಮಾಡಿ ತಪ್ಪು. ಹಗುರ್ಕ ಬಂದು ನಿಮ್ಮ ಅತ್ತಿಗೆ ಅದೇನೋ ಅಂತಾರಲ್ಲ, ಸರ್ಪ್ರೈಸ್ ಸರ್ಪ್ರೈಸ್ ಕೊಡ್ಬೇಕಂತ ಮಾಡೀನಿ ನೋಡು, ಹಿಂಗ್ ಮಾಡೀವಿ ನನಗ್ ನೀನು. ನಾ ಎಂತ ಚಂದ ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಇಟ್ಕೊಂತ ಬಂದ್ರ ತಲೆಗೆ ಬಂದ್ ಪಟ್ ಅಂತ ಹೊಡೆದಲ್ಲ ನಿನ್ನ ನೀನು. ನೋಡ್ರಿ ಕಲ್ಲವಕಾರ, ನಮ್ಮ ಅತ್ತಿಗೆ ಸರ್ಪ್ರೈಸ್ ಕೊಡಕ್ ಹೋಗಿ ನೀವ ಶಾಕ್ ಆದ್ರಿ. ಸುಮ್ಮ ಒದರ್ಕೊಂತ ಬರ್ಬೇಕ, ಒದರ್ಕೊಂತ ಬಂದಿದ್ರ ನಾ ಎದಕ್ ಬಂದ್ ನಿಮ್ಮನ್ನ ಹೊಡಿತಿದ್ನಿ? ನಾ ಬೆಕ್ ಹುಡ್ಕಾಕತ್ತಿದ್ನಿ, ಬೆಕ್ ಹುಡುಕಿ ಬೆಕ್ಕಿಗೆ ಹೊಡಿತಿದ್ ನಾನು, ನಿಮ್ಮನ್ನ ಯಾಕೆ ಹೊಡಿತಿದ್ನಿ? ನೀವ ನೀವ ಮಾಡಿದ ತಪ್ಪಿದ್, ಮತ್ ನನಗ್ ಬೈತಿರಲ್ ನೀವ. ಹೌದೇವ, ನಂದ ತಪ್ಪಿದ, ನಿಮ್ ಮನಿಗ್ ಬಂದಿದ್ದು ನಂದ ತಪ್ಪಿದ. ಮುಚ್ಕೊಂಡು ನಮ್ಮ ಮನ್ಯಾಗ ನಾ ಇದ್ದಿದ್ನಿ ಅಂದ್ರೆ ಹಿಂಗ್ ಹೊಡಸ್ಕೋತಿದ್ನ್ಯಾ ನಾನು. ಇಲ್ಲಿ ಬಂದ ದೊಡ್ಡ ತಪ್ಪು ಮಾಡಿದ್ನ್ಯಾ ನಾನು.
ಹೋಲ್ ಬಿಡ್ರಿ ಕಲವಕ್ಕಾರ, ಸಣ್ಣಾಕಿ ನಾ ನಿಮ್ಗಿಂತ ಏನೋ ತಪ್ಪು ಮಾಡಿ ನೀ ಹೊಟ್ಟೆ ಹಾಕೊಂಡ್ಬಿಡ್ರಿ. ನಾ ಏನು ನಿಮ್ಗೆ ಹುಚ್ಚಾಗುವಂಗ್ ಹೊಡೆದಿಲ್ಲ, ಪೆದ್ದೆ ಆಗುವಂಗ್ ಹೊಡೆದಿಲ್ಲ, ಹಗರ್ಕ ಒಂದಿಟ್ಟು ಟಚ್ ಮಾಡೇನಷ್ಟೇ. ಇನ್ನೊಂದ್ ಮಾತ್ರಿ ಕಲವಕ್ಕಾರ, ಇದನ್ನ ಹೊಡೆದಿದ್ದನ್ನ ನಮ್ಮ ಅತ್ತಿ ಮುಂದೆ ಹೇಳ್ಬೇಡ್ರಿ. ನಮ್ಮ ಅತ್ತಿಗೆ ಹೇಳಿದಂದ್ರ ಹುಚ್ಚು ನಾಯಿಗೆ ಹೊಡೆದಂಗ್ ಹೊಡಿತಾಳ್ರಿ ನಮ್ಮ ಅತ್ತಿ. ನಾನು ನಿಮ್ ಸೊಸಿ ಇದ್ದಂಗಲ್ರಿ ಕಲವಕ್ಕಾರ, ಏನ ಹೊಟ್ಟೆ ಹಾಕೊಂಬಿಡ್ರಿ. ಹ್ಮ್, ಸೊಸಿ ಅಲ್ರಿ, ಸೊಸಿ ಆದ್ರ ಮತ್ತೆ ಸಿಟ್ಟಿರ್ತತಿ ಹೇಳ್ಗಿಳಿರಿ. ಮಗಳು ಮಗಳು ಇದ್ದಂಗಲ್ಲನ್ರಿ ಕಲವಕ್ಕಾರ, ಹೇಳಾಕೋಬೇಡ್ರಿ, ಹೊಟ್ಟೆ ಹಾಕೊಂಬಿಡ್ರಿ. ದಯವಿಟ್ಟು ಹೇಳಾಕೋಬೇಡ್ರಿ, ಹೊಟ್ಟೆ ಹಾಕೊಂಬಿಡ್ರಿ ಕಲವಕ್ಕಾರ. ಬೇಕಾದ್ರೆ ನಿಮ್ ಕಾಲಿಡೋ ಕ್ಷಮೆ ಕೇಳನ್ರಿ. ಕಲವಕ್ಕಾರ ಕಲವಕ್ಕಾರ ಎಲ್ಲೋದ್ರು ಹೋಗಿಬಿಟ್ರ ಮನೆಗೆ? ಇಲ್ಲ ಅದೇ ನೀವ ಸೌಜನ್ಯ ಇನ್ನ ಮನೆಗೆ ಹೋಗಿಲ್ಲ. ಯವ್ವ ನೀ ಕಾಲಿಗೇನ್ ಬೀಳುದ್ ಬ್ಯಾಡಿವ, ನನ್ ಕಾಲ್ ಗಟ್ಟಿ ಐತ್ ಮೊದ್ಲ. ಮತ್ತ ಅದಕ್ಕೇನಾರ ಮಾಡಿದೆ ಅಂದ್ರ ಮೊನ್ನೆ ಕಪಾಳ ಕೊಡದ ಕಪಾಳ ಚುರ್ರ್ ಅಂತ, ಇವತ್ತ ತಲಿಗ್ ಹೊಡೆದಿ ತಲಿ ಗಿರ್ರ್ ಅಂತ, ಇನ್ ಕಾಲ್ ಮುಟ್ಟಾಕ್ ಬಂದ್ ಏನಾರ ಮಾಡಿದೆ ಅಂದ್ರ ಏನ್ ಮಾಡ್ಲಿವ ನಾನು? ಅಯ್ಯೋ ಇಲ್ರಿ ಕಲವಕ್ಕಾರ, ಅವ್ಯಾಡು ಏನ ಬೈ ಮಿಸ್ಟೇಕ್ ಆಗಿದ್ದು ರೀ. ಹೊಟ್ಟೆ ಹಾಕೋರಿ ಕಲವಕ್ಕಾರ, ನಮ್ಮ ಅತ್ತಿ ಮುಂದ್ ಮಾತ್ರ ಹೇಳಕ್ ಹೋಗ್ಬೇಡ್ರಿ ದಯವಿಟ್ಟು ರೀ. ಆತ್ ಬಿಡೇವ, ಹೇಳುದಿಲ್ಲ. ಒಂದಿಟ ತಡಿ ತಲಿ ಗಿರ್ರನ್ನಾಕತ್ತ ತಿನ್ನ ಎದ್ದ ಹೋಗಕ್ಕಾಗಲ್ದ ಮನಿಗೆ. ಒಂದಿಟ ಎರಡ ನಿಮಿಷ ಕುಂತ ಮನಿಗೆ ಎದ್ ಹೊಕ್ಕನಂತ ಮಟ ಸುಮ್ನೆ ಇದ್ಬಿಡು. ಅಯ್ಯ ಕಲವಕ್ಕಾರ, ನಮ್ಮ ಅತ್ತಿ ಮುಂದೆ ಹೇಳುದಿಲ್ಲ ಅಂದ್ರಲ್ರಿ, ಅಷ್ಟು ಸಾಕ್ ನನಗ. ಎರಡ್ ನಿಮಿಷನ ಎರಡ್ ತಾಸ್ ಕುಂದಿರ್ರಿ. ಒಂದಿಟ ಕುಂತ ನೀವು ತಲೆಗೆ ರೆಸ್ಟ್ ತಗೋರಿ. ಅಲ್ಲಿ ಮಟ್ಟ ಹೋಗಿ ನಿಮ್ಗಾಗಿ ಸ್ಪೆಷಲ್ ಆಗಿ ಏನಾರ ಮಾಡ್ಕೊಂಡ್ ಬರ್ತೇನ್ರಿ ನಾವು. ತಿಂದ್ ನಿಮ್ಮ ಮನೆಗೆ ಆರಾಮ್ ಹೋಗಂತ್ರೆ. ಈಕೆ ಪಾರಕ್ಕನ್ ಸೊಸೆಯಿಂದ ನನಗಂತೂ ಕಷ್ಟ ತಪ್ಪಿದ್ದಲ್ಲ. ಮನಿಗ್ ಬಂದ್ರ ಸಾಕು, ಹೊಡಿತಾಳು ತಿನ್ನಕ ಏನಾರ ತರ್ತೇನಂತಾಳು, ಹೊಡಿತಾಳು ತಿನ್ನಕ ಏನಾರ ತರ್ತೇನಂತಾಳು. ಈಕಿ ಕೈಲಿ ಹೊಡಸ್ಕೊಳ್ಳೋದು ಬ್ಯಾರೆ, ಈಕಿ ಸ್ಪೆಷಲ್ ಅಡಿಗೆ ಮಾಡಿದ್ದನ್ ತಿಂದು ಗಂಟ್ಲ ನೋಡ್ ಮಾಡ್ಕೊಳ್ಳೋದು ಬ್ಯಾರೆ.
ಏನ ಸೌಜನ್ಯ, ಕೆಲಸ ಆತನ? ಹೂನಾ ಗಂಗಾ, ಆಗೇತಿ. ನಿಂದ ಕೆಲಸ? ಅಯ್ಯ, ನಾ ಏನು ಮಾಡುದಿಲ್ವಾ, ನಮ್ಮ ಅತ್ತಿನ ಮಾಡ್ತಾಳೆ ಎಲ್ಲ ಕೆಲಸಾನು. ನನ್ನ ಒಟ್ಟ ಏನು ಮಾಡಕ್ ಹಚ್ಚುದಿಲ್ಲ ನಮ್ಮ ಅತ್ತಿ, ಎಲ್ಲ ಕೆಲಸಾನು ಅವರೇ ಮಾಡ್ತಾರೆ. ಈಗ ಊಟ ಮಾಡಿನಿ, ಕುಂತಲ್ಲೇ ಕುಂತ್ರ ಹೊಟ್ಟಿ ಉಬ್ಬತಂತ ಹೇಳಿ ಒಂದಿಟ್ಟು ವಾಕಿಂಗ್ ಮಾಡಕಂತ ಬಂದಿದ್ ನೋಡ್ ನಾನು ಈಗ. ಹೌದನ? ಹ್ಮ್ ಹೌದ. ಗಂಟಲಾಗ ಏನ ಕೆರ್ಸ್ತಂಗ ಆಗಕತ್ ನೋಡು ಸೌಜನ್ಯ. ಹಾ, ಆಕಿಗೆ ಎದಕ್ಕೆ ಕೆರ್ಸ್ತಂಗ ಆಗಕತ್ತಂದ್ರೆ ಸರ ಹಾಕೊಂಡ ಕೊಳ್ಳಾಗ, ಅದಕ್ಕೆ ನಾನು ನೋಡ್ಲಂತ ಹೇಳಕತ್ತಾಳ ಹಂಗ. ಅಯ್ಯ, ನೀರ್ ಕುಡಿ ನಡಿಯ ಗಂಗಾ. ಅಯ್ಯ, ಇಲ್ಲ, ಈಗ ಕುಡಿದ್ ಬಂದೇನಿ, ಆದ್ರೂ ಏನ ಕೆರಿಸ್ದಂಗ ಆಗತ್ತತಿಲ್ಲ ಒಂದಿಟ. ಅಯ್ಯ ಡೌರಾಣಿ, ನನಗೇನು ಗೊತ್ತಿಲ್ಲ ನೋಡ, ಬೇಕಂತ ಮಾಡಕತ್ತ ಹಂಗ ನಾಟಕ. ನನ್ ಆಕಿ ಸರದ ಬಗ್ಗೆ ಕೇಳ ಅಂತ ಹೇಳಿ. ಅಯ್ಯ, ಹೊಸ ಸರ ಹಾಕೊಂಡಿಯಲ್ಲ, ಮಾಡ್ಸಿದ್ರೇನ?
ಕಡೆಗೂ ಕೇಳಿಡಲ್ಲ, ಹೇಳು ಮಟ ನನಗೆ ಒಟ್ಟ ಸಮಾಧಾನ ಹಾಕಿದ್ದಿಲ್ಲ.
ಹ್ಞೂ, ಮೊನ್ನೆ ಮಾಡ್ಸಿರ್ ನಮ್ಮ ಅತ್ತಿಯಾರ, ಮೂರ್ ಎಳಿದೈತ್ ಸರ. ಹೌದನ? ಸರ ಏನ ಚಂದ ಐತಿ, ಆದ್ರೆ ನಿನ್ ಮಕ್ಕಕ್ಕೆ ಏನು ಮ್ಯಾಚ್ ಆಗಿಲ್ಲ ನೋಡದು. ಅಂದ್ರ ಅಂದ್ರ ಮತ್ತ ಬ್ಯಾರೆ ಬ್ಯಾರೆ ಡಿಸೈನ್ ಇರ್ತಿದ್ವಲ್ಲ, ಅಂತದ್ ಮಾಡಿಸ್ಬೇಕಿಲ್ಲ ನಿನಗೆ ಒಪ್ಪು ಅಂತದು. ಇದು ಯಾಕ ಒಂದಿಟ ಚಂದ ಕಾಣುವಲ್ದ. ಸರ ಏನ ಚಂದ ಐತಿ, ಆದ್ರೆ ಇದಕ್ಕಿಂತ ಚಂದ ಅಂದ್ ಇನ್ನೊಂದಿಟ್ ಮಾಡಿಸ್ಬೇಕಿತ್ತ ಅಂತ ಹೇಳಿನಿ. ಅಯ್ಯ ಇಲ್ಲ, ನನಗ ಇಷ್ಟ ಆಗೈತೆ ಅಂತ ಹೇಳಿ ನಮ್ಮ ಅತ್ತಿಯಾರ ಇದನ್ನ ಕೊಡ್ಸಿರ್. ಮತ್ ಮುಂದಿನ ತಿಂಗಳ ಮತ್ತೆ ಇನ್ನೊಂದು ಕೊಡಿಸ್ತಾರಂತ.
ನಮ್ಮ ಅತ್ತಿನೋದಾಳು ಒಂದ್ ಸೀರೆ ಕೊಡ್ಸುದಿಲ್ಲ, ಇನ್ನು ಸರ ಕೊಡ್ಸುದಾ? ದೂರದ ಮಾತು ಬಿಡೋದು. ನಿಮ್ಮ ಅತ್ತಿಯಾರ ನನಗೇನು ಕೊಡ್ಸುದಿಲ್ಲನ? ಅಯ್ಯ, ಯಾಕೆ ಕೊಡ್ಸುದಿಲ್ಲ? ನಮ್ಮ ಅತ್ತಿನೂ ಅದನ್ ತಗೋ ಇದನ್ ತಗೋ ಅದನ್ ಹಾಕೋ ಇದನ್ ಹಾಕೋ ಅಂತೇಳಿ ಭಾಳ ಕೇಳ್ತಾರ ನನಗ. ಭಾಳ ಜೀವದಾರ ನಮ್ಮ ಅತ್ತಿಯಾರ. ನಾನ ನನಗೇನು ಇಷ್ಟ ಆಗುದಿಲ್ಲ ಅಂತವದು ಹಾಕೊಳಾಕ. ಅದಕ್ಕೆ ನಾವಲ್ರಿ ಅತ್ತಿಯಾರ, ನೀವಿರೋ ಮಟ ನೀವ ಹಾಕೋರಿ, ಮುಂದೆ ನೋಡ್ತೇನ್ರಿ ನಾನು ಅಂತ ನಮ್ಮ ಅತ್ತಿಯಾರಿಗೆ. ಅಯ್ಯ ಹೌದನ, ಚಲೋ ಅದಾರ ಬಿಡ್ವಾ ನಿಮ್ಮ ಅತ್ತಿಯಾರು. ಆ ತಗೋ ಬರ್ತೇನೆ ನಾ ಇನ್ನ, ಬಾಳೊತ್ತಾತ್ ನಾ ಬಂದ ಮತ್ತೆ ಲೇಟ್ ಆದ್ರೆ ನಮ್ಮ ಅತ್ತಿ ಹುಡುಕ್ತಿರ್ತಾರ ನಾನು ಎಲ್ಲಿ ಹೋದ್ಲು ಎಲ್ಲಿ ಹೋದ್ಲು ಅಂತ ಹೇಳಿ. ಅಯ್ಯಯ್ಯ ಬಿಡಾಡಿ, ಎಷ್ಟು ಕುಚ್ಕೋತಾಳ ನೋಡು, ರತ್ತ ಅಷ್ಟು ಜೀವದಾಳ ಎಷ್ಟು ಜೀವದಾಳ ಅಂತೇಳಿ ನನ್ನ ಹೊಟ್ಟೆ ಉರಿತೈತ್ ನೋಡು ಹಂಗ. ಮೂರಡಿ ಸರಗಳು ತುಂಬ ಹಾಕೊಂಡು ಓಡಾಡಕತ್ತಾಳಕಿ, ನಾನು ನೋಡಿ ಏನಿಲ್ಲ ಹಂಗ ಅಡ್ಡಾಡಕತ್ತೇನಿ. ನಾನು ಇವತ್ತು ಮನೆಗೆ ಹೋಗಿ ನಮ್ಮ ಅತ್ತಿ ಕೂಡ ಜಗಳ ತೆಗಿದನ, ನನಗೂ ಬಂಗಾರ ಸಾರು ಸರ ಮಾಡ್ಸು ಮಟಾನು ಒಟ್ಟ ಏನು ಮಾಡೋಂಗಿಲ್ಲ ನಾನು. ಇವತ್ತಿಗೆ ನಾನು ಹೊಟ್ಟೆ ಉರ್ಸಾಳಲ್ಲ, ನಾನು ಹಂಗಾಗಿ ಹೊಟ್ಟೆ ಉರ್ಸ್ಬೇಕು ಹಾಕೊಂಡು. ಕೂರಕ್ಕು ಕಳ್ಳಿಕೆರೆ ವಾವ, ತೇಲಕ್ಕು ರಂಜಿಕೆರೆ ವಾವ, ಚಾಮುಂಡಿ ಬೆಟ್ಟ ಇದೆ, ಕನ್ನಂಬಾಡಿ ಕಟ್ಟೆ ಇದೆ, ಲವ್ವಿಗೆ ಈ ಲವ್ವಿಗೆ ಈ ಭಯ ಬಿಸಾಕಿ, ಲವ್ ಮಾಡಿ ಲವ್ ಮಾಡಿ ಈ ಬಿಗಿಲ್ದ ಬಾಕಿ, ಲವ್ ಮಾಡಿ ಲವ್ ಮಾಡಿ. ಚಾಮುಂಡಿ ಬೆಟ್ಟ ಅಂದ್ಬಿಟ್ಲೆ ನೆನಪಾತ್ ನೋಡು. ಎಷ್ಟು ದಿನ ಆತು ಟ್ರಿಪ್ಪಿಗೆ ಹೋಗಿಲ್ಲ. ಈ ಸತ ನಮ್ಮ ಅತ್ತಿನದು ಎಲ್ಲಾರನ್ನು ಕರ್ಕೊಂಡು ಟ್ರಿಪ್ಪಿಗೆ ಹೋಗ್ಬೇಕು. ನಮ್ಮ ಅತ್ತೆ ಯಾರು ಬರ್ತಾಡಿ ಹೆಂಗಾರ ಮಾಡಿ ಟ್ರಿಪ್ಪಿಗೆ ಹೋಗಿ ವಾಪಸ್ಬೇಕು ಅವ್ರನ್ನ. ಇದ ಮನಿ, ಇದ ಬಾಂಡೆ, ಇದ ಕಸ, ಇದ ಆಗ್ಬಿಟ್ಟೈತಿ. ಒಂದಿಟ್ಟು ಎಂಜಾಯ್ಮೆಂಟ್ ಅನ್ನೋದ ಇಲ್ಲ ನೋಡಿ ನನ್ನ ಲೈಫ್ನ್ಯಾಗ. ಏನು ಏನು ಎಲ್ಲಾರು ಎಷ್ಟು ಚಂದ ಅಡ್ಡಾಡಕ್ ಹೊಕ್ಕಾರು, ನಾನು ಇದೇ ಮನ್ಯಾಗ ಇಲ್ಲಿಂತ್ರ ಇಲ್ಲಿಗೆ, ಇಲ್ಲಿಂತ್ರ ಇಲ್ಲಿಗೆ, ಅಡ್ಗೆ ಮನಿಂತ್ರ ಪಡ್ಸಲಿಗೆ, ಪಡ್ಸಲಿಂತ್ರ ಅಡ್ಗೆ ಮನಿಗೆ, ಇಲ್ಲ ಹಿತ್ಲಕ್ಕ ಬಾಂಡೆ ತೊಳೆದು ಒಗ್ಯಾನ ಒಗೆದು ಇದೇ ಆಗ್ಬಿಟ್ಟದ ಜೀವನ. ಏನ್ ಬೇಕಾದಾಗ್ಲದ, ಆಕಾಶ ಬಂದು ಕೆಳಗ್ ಬೀಳಿ, ಭೂಮಿ ಹೋಗಿ ಮ್ಯಾಲ್ ಕುಂದಿರ್ಲಿ, ಒಂದ್ ಹೋಗಿ ಹನ್ನೆರಡಾಗ್ಲಿ, ಹನ್ನೆರಡು ಹೋಗಿ ಒಂದಾಗ್ಲಿ, ಈ ಸತ ಮಾತ ಟ್ರಿಪ್ಪಿಗೆ ಹೋಗುದಂದ್ರ ಹೋಗುದ. ಈ ಸೋಗ್ಲಾಡಿ ಹೊರೆ ಎಲ್ಲಾನು ಬಿಟ್ಟ ಇಲ್ಲೇನ್ ಮಾಡಕ್ ಕುಂತಿ? ಅಲ್ಲ, ಮನೆ ತುಂಬಾ ಹಾರೆ ಇಟ್ಕೊಂಡ ಹೆಂಗಾರ ಕುಂದ್ರಾಕ್ ಮನ್ಸಕ್ಕಿತ್ತು ನಿನಗ? ಹರೆ ಬೇಕಾಗಿ ಓಡ್ಯಾಡಿ ಹಾರೆ ಮಾಡೋದ್ ಬಿಟ್ಟ ಕುಂತ ಬಿಡ್ತಾಳ ನೋಡಿಷ್ಟ. ಏನ್ ಎಲ್ಲಾನು ಇವ್ರ ಮಾಡ್ತಾರ, ನಾವು ಹಾರೆ ಅನ್ನಾರಂಗ ಹೆಂಗ್ ಹೇಳ್ತಾರ ನೋಡು. ಎಲ್ಲ ಮಾಡೋದ್ ನಾನ, ನಾ ಯಾವಾಗಾರ ಮಾಡುವಲ್ಲ, ಇವ್ರಿಗೆ ಯಾಕೆ ಬೇಕನ ಸುದ್ದಿ? ಏನಂದೆ ಸೋಗ್ಲಾಡಿ? ಹಾ, ಏನಿಲ್ರಿ ಅತ್ತಿಯಾರ, ಎಲ್ಲ ಹಾರೆ ಆಗೈತ್ರಿ ಅತ್ತಿಯಾರ, ಎಲ್ಲ ಹಾರೆ ಮಾಡೇ ಕುಂತಿದ್ರಿ ನಾನು. ನಿಮ್ ದಾರಿನ ನೋಡಕತ್ತಿದ್ ನೋಡ್ರಿ. ನೀವೇನ್ರಿ ಅತ್ತಿಯಾರ ಅಡ್ಡಾಡಕ್ ಹೋಗ್ಬಿಡ್ತೀರಿ, ಮನಿ ಕಡೆ ಒಂದೀಟು ಚಿಂತೆ ಇಲ್ರಿ ನಿಮಗ. ಏನಾಗೈತಿ ಏನ್ ಹೋಗೈತಿ ಅನ್ನೋದಿಲ್ಲ ಇಲ್ಲ ನೋಡ್ರಿ ಒಟ್ಟ ನಿಮಗ. ಎಷ್ಟೊತ್ತನ ಕಾಯ್ಬೇಕ್ರಿ ಅತ್ತಿಯಾರ ನಿಮಗ? ನನ್ ದಾರಿ ಕಾಯ್ಕತ್ತಿದ್ದಿ ಯಾಕ? ಏನಾತ, ಏನ್ ಮಾಡಿ ಕಾರ್ಬಾರ? ಅತ್ತಿಯಾರ, ನಿಮ್ ಫ್ರೆಂಡ್ ಸಾವಿತ್ರಿ ಅದಾರಲ್ರಿ, ಅವರು ಟ್ರಿಪ್ಪಿಗೆ ಹೋಗ್ಯಾರಂತ್ರಿ ಅತ್ತಿಯಾರ, ನಾವು ಹೋಗೋಣ ಬರ್ರಿ ಅತ್ತಿಯಾರ. ಯಾ ಹೌದಾ ಸೌಜನ್ಯ, ಯಾವಾಗ ಹೋಗ್ಯಾರಂತ, ಎಲ್ಲಿ ಹೋಗ್ಯಾರಂತ ಅವ್ರು? ಹ್ಞೂ ಕಲ್ಲವತ್ತಿ, ಅವರು ಟ್ರಿಪ್ಪಿಗೆ ಹೋಗ್ಯಾರಂತ, ಮನೆ ಮಂದೆಲ್ಲ ಸೇರಿ ಗಾಡಿ ಮಾಡ್ಕೊಂಡು ಹೋಗ್ಯಾರಂತ. ಹ್ಞೂ, ಮೂರು ದಿನ ಹೋಗ್ಯಾರಂತ, ಮಸ್ತ್ ಎಂಜಾಯ್ ಮಾಡಕತ್ತಾರ ನೋಡ್ ಕಲ್ಲವತ್ತಿ ಅವ್ರು. ಅದಕ್ಕೆ ನಾವು ಹೋಗುನ್ ಬರ್ರಿ ಎಲ್ಲಾರು ಸೇರಿ ಒಂದು ಗಾಡಿ ಮಾಡ್ಕೊಂಡು ಮಸ್ತ್ ಇರ್ತೈತೆ, ಒಂದು ಮೂರು ನಾಲ್ಕು ದಿನ ಹೋಗಿ ಬರುಣ್ರಂತ. ಚಂದ ಚಂದ ಗಿಡ ನೀರು ಗುಡ್ಡ ಬೆಟ್ಟ ಎಲ್ಲ ನೋಡ್ಕೊಂಡು ನಾವು ಫೋಟೋ ಗಿಟ ತಕ್ಕೊಂಡು ಬರುಣ್ರಂತ. ಎಲ್ಲಾರು ಚಲೋ ಚಲೋ ಅರ್ಬಿ ಒಯ್ಯಿನ್ರಿ, ಈ ಸೀರೆ ಉಟ್ಕೊಂಡು ಹೋಗೋದು ಬೇಡ, ಚೂಡಿ ಜೀನ್ಸ್ ಪ್ಯಾಂಟು ಇಂಥವೆಲ್ಲ ಒಯ್ಯಿನ್ರಂತ. ಮಸ್ತ್ ಮಸ್ತ್ ಬರ್ತಾವ ಕಲವತ್ತಿ ಫೋಟೋದು, ಎಲ್ಲಾರು ಹೋಗುನ್ರೆ. ಅಯ್ಯ ಹೌದಾ ಸೌಜನ್ಯ, ಹೋಗುನ್ರೆ. ನಾನು ನನ್ನ ಗಂಡನ ಕಡೆ ರೊಕ್ಕ ಇಸ್ಕೊತೇನಂತ, ಎಲ್ಲಾರು ಕೂಡ ಒಂದು ಗಾಡಿ ಮಾಡ್ಕೊಂಡು ಹೋಗುಣ್ರಿ ಅಂತ ತಗೋರಿ, ಮಸ್ತ್ ಇರ್ತೈತಿ. ಈಗ ಸನಿಯರ ಒಟ್ಟ ಎಲ್ಲಿ ಹೋಗೇ ಇಲ್ಲ ನಾವು.
ಹಾ, ಹೋಗ್ರಿ ಹೋಗ್ರಿ, ರೊಕ್ಕ ಮ್ಯಾಗಿಂದ ಉದುರ್ತಾ ನೋಡ್ರಿ ನಿಮಗ. ಮೂರ್ನಾಲ್ಕು ದಿನ ಗಾಡಿ ಮಾಡ್ಕೊಂಡು ಹೊಕ್ಕಾರಂತ. ಎಷ್ಟು ಬರ್ತದ ಅನ್ನೋದು ಗೊತ್ತೈತ ನಿಮಗ್ ಖರ್ಚದ? ಎಲ್ಲಿ ಹೋಗುದ್ ಬೇಡ, ತನ್ನಗ ಮನ್ಯಾಗ ತಿಂದು ಉಂಡ ಆರಾಮ್ ಮಕ್ಕೊಂಡ್ ನಿದ್ದೆ ಮಾಡಿ ಹೇಳ್ರಿ, ಅದ ಚಂದ ಇರ್ತತಿ. ಎಲ್ಲಾರ ಹೋಗಿ ಅಲ್ಲಿ ಹೋಗಿ ಅದನ್ನ ಇದನ್ನ ತಿನ್ನುದ, ತಿಂದ ಹೊಟ್ಟೆ ಕೆಡ್ಸ್ಕೋದ, ಆ ಟ್ರಿಪ್ ಮಾಡಿ ಬಂದ ಮತ್ತೊಂದ್ ಎಂಟು ದಿನ ಆರಾಮಿಲ್ಲ ಅಂತ ಹೇಳಿ ದವಾಖಾನಿಗೆ ಅಡ್ಡಾಡುದ. ಇದೇನು ಬೇಕಾಗಿಲ್ಲ, ಮನ್ಯಾಗಿರ್ರಿ. ಅತ್ತಿಯಾರ, ಬರೇ ಹಿಂಗ ಹೇಳ್ತೀರಿ ನೀವು. ಒಂದಿನಾರ ಎಲ್ಲಾರ ಕರ್ಕೊಂಡು ಹೋಗಿರಿ ಅತ್ತಿಯಾರ. ನನಗೆ ಈ ಮನ್ಯಾಗ ಇದ್ದಿದ್ ಬ್ಯಾಸರ ಆಗತ್ರಿ ಅತ್ತಿಯಾರ, ಎಲ್ಲಾರ ಹೋಗಬೇಕರಿ ನಾ ಈಗ. ಹೌದನ? ಈ ಮನ್ಯಾಗಿದ್ದ ಬ್ಯಾಸರ ಆಗತ್ತಿಲ್ಲ ನಿನಗ? ನಡಿ ಹಂಗಾರ, ಅಡಿಗೆ ಮಾಡ್ಕೊಂಡ್ ನಡಿ. ನನ್ನ ಮಗಳ ಮನೆಗೆ ಹೋಗಿ ಒಂದ್ ಮೂರ್ ನಾಲ್ಕು ದಿನ ಇದ್ದ ಬರೋಣಂತ. ಆಕಿ ಬಾಳ ದಿನ ಆಗೈತೆ ಬಂದೇ ಇಲ್ಲ ಬಂದೇ ಇಲ್ಲ ಅನ್ನಕತ್ತಾಳ, ಹೋಗಿ ಬರೋಣಂತೆ. ಕಡುಬು, ಕರ್ಚಿಕಾಯಿ, ಹೋಳ್ಗಿ, ಒಂದ್ ಇಪ್ಪತ್ತೈದು ರೊಟ್ಟಿ, ಒಂದ್ ಇಪ್ಪತ್ತೈದು ಚಪಾತಿ, ಬದ್ನಿಕಾಯಿ ಪಲ್ಯ, ಹೆಸರುಕಾಳು ಪಲ್ಯ, ಹಿಂಡಿ, ಖಾರ ಎಲ್ಲಾನು ಮಾಡ್ಕೊಂಡ್ ನಡಿ, ಹೋಗೇ ಬರೋಣಂತ. ಆಕಿ ಬಾಳ ದಿನ ಆಗೈತಿ ಬಂದೇ ಇಲ್ಲ ಅನ್ನಕತ್ತಾಳ, ಹೆಂಗಿದ್ರು ನೋಡ್ದಂಗ ಆಕತೆ. ಅವರು ಹೊಲ ಎಲ್ಲ ಅದಾವ, ಅಲ್ಲೇ ಗುಡ್ಡ ಬೆಟ್ಟ ನೀರು ಎಲ್ಲ ಐತೆ, ನೋಡಿ ಒಂದೆರಡು ಫೋಟೋ ತಕೊಂಡ ಬರುವಂತೆ. ಕಲವ, ನೀನು ಬಾ. ನೀನು ಚಪಾತಿ ಮಾಡ್ಕೊಡ್ತೀಯ ರೊಟ್ಟಿ ಬಡಿತೀಯ? ಒಂದ್ ಇಪ್ಪತ್ತೈದು ಎದನ್ ಮಾಡ್ತೀನಿ ನೋಡು, ಒಂಥರ ಮಾಡ್ಕೊ ನೀನು. ಹಿಟ್ಟು ಕೊಡ್ತೇನೆ ನಾನು. ಅಷ್ಟು ನಮ್ಗ ಮಾಡಕ ನಿಗ್ರಕತೆ, ಅದಕ್ಕೆ ನೀನೊಂದಿಟ್ಟು ಮಾಡ, ನಾವ್ ಒಂದಿಟ್ಟು ಮಾಡ್ತೇವೆ. ಮೂರು ಮಂದಿ ಕೂಡ ಹೋಗಿ ಬಂದ್ಬಿಡುನಂತ. ಅಲ್ಲ, ನಾ ಎಲ್ಲಿಗಾರ ಟ್ರಿಪ್ಪಿಗೆ ಹೋಗ್ಬೇಕಂದ್ರೆ ನಮ್ಮ ಅತ್ತಿಯಾರ ನೋಡು ಮಗಳ ಮನೆಗೆ ಹೋಗೋಣಂತ, ಮತ್ ಮ್ಯಾಲ ಅಡ್ಗೆ ಮಾಡ್ಕೊಂಡು ಹೋಗ್ಬೇಕಂತ. ಆಕಿಗೆ ಎಲ್ಲಿ ಹೋಗದ ಬೇಡ, ಈ ಮನ್ಯಾಗ ಇದ್ರಾತ. ಅಲ್ಲಿ ಎಲ್ಲ ಮಾಡ್ಕೊಂಡು ಹೋಗೋಕ್ಕಿಂತ ಇಲ್ಲೇ ಮನ್ಯಾಗಿದ್ದ ಊಟ ಮಾಡ್ಕೊಂಡು ತಿನ್ನು ಚಲೋ. ಏ ಸೋಗ್ಲಾಡಿ, ಏನ್ ಹೇಳಿ ನಾನು? ನಡಿ, ಅಡ್ಗೆ ಮಾಡು ನಡಿ, ಹೋಗಿ ಬರೋಣಂತ. ಇದ್ದಿದ್ ಬ್ಯಾಸರಾಗತ್ ಮನ್ಯಾಗ ಅನ್ನಕತ್ತೀಯ, ನಿನಗೂ ಒಂದಿಟ್ಟು ಹೊರಗೆ ಅಡ್ಡಾಡ್ದಂಗ ಆಕತಿ. ಹ್ಮ್, ಹೊರಗೆ ಅಡ್ಡಾಡ್ದಂಗ ಆಕತ್ತಂತ. ಅದೇನ್ ದೊಡ್ಡ ಪ್ರೇಕ್ಷಣೀಯ ಸ್ಥಳ ನೋಡ್ ನೋಡಾಕ. ನಾವಳೆ ನೀವು ಟ್ರಿಪ್ಪಿಗೆ ಹೋಗೋಣಂತ ನಮ್ಮ ಅತ್ತಿಗೆ. ಹ್ಮ್ ಅತ್ತಿಯಾರ, ಈ ಸತ ಬ್ಯಾಡ್ ಬಿಡ್ರಿ ಅತ್ತಿಯಾರ, ನನಗೂ ಯಾಕ ಮೈಕೈ ನೋವು ಆದಂಗ ಆಗತ್ತೈತ್ರಿ, ಅಂದಿಟ್ಟು ಜ್ವರ ಬರುವಂಗ ಅದಾವ್ರಿ ಅತ್ತಿಯಾರ. ಮುಂದಿನ ವಾರದ ಹೋಗುನ್ ತಗೋರಿ ಅತ್ತಿಯಾರ. ಟ್ರಿಪ್ಪಿಗೂ ಬ್ಯಾಡ್ರಿ, ಎಲ್ಲೂ ಬ್ಯಾಡ್ರಿ ಅತ್ತಿಯಾರ, ಮನ್ಯಾಗ ಇದ್ದು ಬಿಡುನ್ರಿ ಅತ್ತಿಯಾರ.